ನಮಸ್ಕಾರ. ಇವತ್ತಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಅದು secular party, I have no doubts about that. ಆದರೆ ಕಾಂಗ್ರೆಸ್ನ ಒಳಗಡೆ ಇರುವವರು ಎಂಥವರು? ಕೋಮುವಾದಿಗಳು, ಜಾತಿವಾದಿಗಳು ಕಾಂಗ್ರೆಸ್ನ ಒಳಗಡೆ ತುಂಬಿಕೊಂಡಿದ್ದಾರೆ. ಸೊ ಇತ್ತೀಚಿನ ಉದಾಹರಣೆ ನೋಡಿ, ಕಾಂಗ್ರೆಸ್ನ ಸುರ್ಜೇವಾಲಾ ಅವರು ಸಂಪಾದಕರುಗಳ ಮನೆಗೆ ಹೋಗಿ ತಿಂಡಿ ತಿಂದ್ಕೊಂಡು ಬಂದರು. ತಿನ್ನಲಿ ಬಿಡಿ ಸ್ವಾಮಿ, ಅವ್ರ ಹಣೆ ಬರ, ಅವ್ರು ಕೊಡ್ತಾರೆ, ಇವರು ತಿಂತಾರೆ, ನಾವು ಯಾರು ಹೇಳೋದಕ್ಕೆ. ಆದರೆ ಇನ್ನೊಂದು ವಿಚಾರ ಗೊತ್ತಾ, ಈ ಬಹುತೇಕ ಇಂಥ ಕೋಮುವಾದವನ್ನು ಬಿತ್ತುವ ಪತ್ರಿಕೆಗಳಿಗೆ, ಮಾಧ್ಯಮಕ್ಕೆ ಹಣಕಾಸು ವ್ಯವಸ್ಥೆ ಮಾಡುವವರಲ್ಲಿ ಕಾಂಗ್ರೆಸ್ ನಾಯಕರೇ ಹೆಚ್ಚಾಗಿದ್ದಾರೆ. ಆದ್ದರಿಂದ ಕೋಮುವಾದ ಮಾಧ್ಯಮ ಇವತ್ತು ಉಸಿರಾಡ್ತಾ ಇದ್ದರೆ, ಜಾತೀಯವಾದದ ಮಾಧ್ಯಮ ಇವತ್ತು ಉಸಿರಾಡ್ತಾ ಇದ್ದರೆ, ಬೆಂಕಿ ಹಚ್ಚುವ ಮಾಧ್ಯಮ ಇವತ್ತು ಉಸಿರಾಡ್ತಾ ಇದ್ದರೆ, ಮುಸ್ಲಿಂ ವಿರೋಧಿ ಮಾಧ್ಯಮ ಉಸಿರಾಡ್ತಾ ಇದ್ದರೆ, ಅದರ ಹಿಂದಿನ ಹಣಕಾಸಿನ ಶಕ್ತಿ ಕಾಂಗ್ರೆಸ್ ನಾಯಕರಲ್ಲಿ ಹಲವರು ಇದ್ದಾರೆ ಸ್ವಾಮಿ, ಇದ್ದಾರೆ. ಇದೇ ಜಗತ್ತು.